ಎಲ್ರಿಗೂ ನಮಸ್ಕಾರ. ಆಹಾ ಎಂಥ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಕಪ್ಪಷ್ಟು ದೋಸೆ ಹಿಟ್ಟನ್ನು ಬಳಸ್ಕೊಂಡು ಗರಿಗರಿಯಾದಂತಹ ಸ್ನ್ಯಾಕ್ಸ್ನ ಒಂದು ಹತ್ತು ನಿಮಿಷದಲ್ಲಿ ನಾವು ಮಾಡ್ಕೋಬಹುದು. ತುಂಬಾ ಗ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಕಪ್ಪಷ್ಟು ದೋಸೆ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ ಇಲ್ಲಿ. ನಾವು ಆಗಷ್ಟು ರುಬ್ಬಿರೋ ದೋಸೆ ಹಿಟ್ಟು ಅಥವಾ ಒಂದು ದಿನ ಫರ್ಮಿನೇಟ್ ಮಾಡಿರೋ ಹುಳಿ ಬರ್ಸಿರೋ ದೋಸೆ ಹಿಟ್ಟಾದರೂ ಆಗುತ್ತೆ. ಬಟ್ ಫ್ರೆಶ್ ಆಗಿರಬೇಕು, ತುಂಬ ಹುಳಿ ಇರಬಾರ್ದು. ಈಗ ನಾನಿಲ್ಲಿ ಒಂದು ಕಪ್ಪಷ್ಟು ದೋಸೆ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಂತರ ದೋಸೆ ಹಿಟ್ಟು ತೊಗೊಂಡಿದ್ವಲ್ವ, ಅದೇ ಕಪ್ನ ಅಳತೆಯಲ್ಲಿ ಒಂದು ಕಪ್ಪಷ್ಟು ಹುರ್ಗಡ್ಲೆನ ತೊಗೊಂಡು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಇದನ್ನು ಪುಡಿ ಮಾಡ್ಕೋತಾ ಇದ್ದೀನಿ. ಹುರ್ಗಡ್ಲೆನ ಈ ಥರ ಸಣ್ಣದಾಗಿ ಫೈನ್ ಪೌಡರ್ ಮಾಡ್ಕೋಬೇಕು. ಪೌಡರ್ ಮಾಡಿರೋ ಹುರ್ಗಡ್ಲೆನ ಈ ದೋಸೆ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಜೀರಿಗೆ ಪುಡಿ ಹಾಕ್ತಾ ಇದ್ದೀನಿ, ಕಾಲು ಟೇಬಲ್ ಸ್ಪೂನಷ್ಟು. ಜೀರಿಗೆ ಪುಡಿ ಬದಲಾಗಿ ಅಜ್ವಾನ ಇದ್ದರೆ ಅದನ್ನು ಕೂಡ ಹಾಕೋಬೋದು, ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿ, ಸ್ವಲ್ಪ ಇಂಗು, ಇದಿಷ್ಟನ್ನು ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ರೀತಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಸಾಫ್ಟು ಕೂಡ ಇರಬಾರ್ದು. ನಾವು ಚಕ್ಲಿಗೆಲ್ಲ ಹೇಗೆ ಹಿಟ್ಟನ್ನು ಕಲಿಸ್ಕೋತೀವಿ ಅದೇ ರೀತಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನು ಚಿಮುಕಿಸ್ತಾ ಇದನ್ನು ಸ್ಮಾ ಚೆನ್ನಾಗಿ ನಾದ್ಕೋಬೇಕು. ಇದೇನಾದರೂ ಸ್ವಲ್ಪ ತೆಳುವಾಗಿದೆ ಅಂತ ಅನಿಸಿದ್ರೆ ಸ್ವಲ್ಪ ಹುರ್ಗಡ್ಲೆ ಪುಡಿನ ಸೇರಿಸ್ಕೋಬೋದು. ನಾನಿವಾಗ ಒಂದು ಚಮಚದಷ್ಟು ಎಣ್ಣೆನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ತೆಳುವಾಗಿದೆ ಅಂದರೆ ನೀವು ಸ್ವಲ್ಪ ಹುರ್ಗಡ್ಲೆ ಪುಡಿ ಅಥವಾ ಸ್ವಲ್ಪ ಅಕ್ಕಿ ಹಿಟ್ಟು ಯಾವುದನ್ನಾದ್ರೂ ಸೇರಿಸ್ಕೋಬೋದು. ನೋಡಿ, ಈಗ ಇದು ರೆಡಿ ಆಗಿದೆ. ಅಂಟು ಬರಬಾರ್ದು, ಈ ರೀತಿ ಇದ್ದರೆ ಆಯಿತು ಹಿಟ್ಟು. ಈಗ ಚಕ್ಲಿ ಮಾಡೋಂಥ ಒರಳು, ಅದಕ್ಕೆ ರಿಬ್ಬನ್ ಪಕೋಡ ಮಾಡ್ತೀವಲ್ವ, ಆ ಒಂದು ಅಚ್ಚನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಎಣ್ಣೆನ ಹಚ್ಕೊಳ್ಳೋಣ. ಎಲ್ಲ ಕಡೆ ಈ ರೀತಿ ಗ್ರೀಸ್ ಮಾಡಿಕೊಂಡ್ರೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ. ಪೂರ್ತಿ ಒರಳಿಗೆಲ್ಲ ಎಣ್ಣೆ ಹಚ್ಚಿದ ಮೇಲೆ ಹಿಟ್ಟನ್ನು ತಗೊಂಡು ಈ ಥರ ಹಾಕಬೇಕು. ನೋಡಿ, ಇವಾಗ ಎಣ್ಣೆನ ಬಿಸಿಗೆ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಎಣ್ಣೆ ಬಿಸಿಯಾಗಿರೋದಕ್ಕೆ ಡೈರೆಕ್ಟಾಗಿ ಇದ್ರ ಒಳಗಡೆಗೆ ಬಿಡಬೇಕು. ಈ ರೀತಿ ಎಲ್ಲ ಕಡೆಗೂ ಬೀಳೋ ಹಾಗೆ ಎಣ್ಣೆಗೆ ಸುತ್ತ ಬಿಡ್ತಾ ಹೋಗಬೇಕು. ಒಂದು ರೌಂಡ್ ಬಿಟ್ಟಾದಮೇಲೆ ಇದನ್ನು ಒಂದು ಐದು ನಿಮಿಷ ಸ್ವಲ್ಪ ಮೇಲ್ ಬರೋ ತನಕ ಕೈ ಆಡಿಸದೆ ಹಾಗೆ ಬೇಯಿಸಬೇಕು. ಮೊದಲೇ ನಾವು ಜಾಲರಿಯನ್ನು ಹಾಕಬಾರ್ದು.
ನೋಡಿ, ಚೆನ್ನಾಗಿ ಬೆಂದಿದೆ ಅನ್ನೋವಾಗ ಇದನ್ನು ತಿರುಗಿಸ್ಕೋಬೇಕು. ಚೆನ್ನಾಗಿ ಇದು ಗೋಲ್ಡನ್ ಕಲರ್ ಬರೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ರೆಡಿ ಆಯಿತು. ದೋಸೆ ಹಿಟ್ಟಿನಿಂದ ಮಾಡಿರುವಂತಹ ರಿಬ್ಬನ್ ಪಕೋಡ ತುಂಬ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನಾವು ಇದನ್ನು ಮಾಡ್ಕೋಬೋದು. ನಾನೀಗ ಇನ್ನೊಂದು ಬ್ಯಾಚ್ ಕೂಡ ಅದೇ ರೀತಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಅಷ್ಟೇ ಹಾಗೆಯೇ ಫ್ರೈ ಮಾಡ್ಕೋಬೇಕು. ಎರಡು ಸೈಡು ಚೆನ್ನಾಗಿ ಗೋಲ್ಡ್ ಕಲರ್ ಬರೋ ಹಾಗೆ ಮಾಡಿಕೊಂಡ್ರೆ ಆಯಿತು. ಬೇಕಿದ್ದರೆ ಇದ್ರ ಮೇಲೆ ಸ್ವಲ್ಪ ಕರಿಬೇವನ್ನ ಫ್ರೈ ಮಾಡಿ ಹಾಕೋಬೋದು. ತುಂಬ ಕ್ರಿಸ್ಪಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ಗೆಲ್ಲ ಹಾಕೋದಕ್ಕೆ, ಬಾಕ್ಸ್ಗೆ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಆಯ್ಲಿ ಆಯ್ಲಿ ಅಂತ ಕೂಡ ಅನಿಸೋದಿಲ್ಲ. ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.